ಇವತ್ತು ಜನಾಂದೋಲನ ಸಮಾವೇಶದ ಮುಖ್ಯ ದ್ವಾರದಲ್ಲಿ ಎಚ್.ಡಿ. ದೇವೇಗೌಡರವರು ಮತ್ತು ಅವರ ಕುಟುಂಬದವರು ಮಾಡಿರ್ತಕ್ಕಂಥ ಮೂಡಾದ ಹಗರಣ ಪಡೆದಿರ್ತಕ್ಕಂಥ ನಿವೇಶನಗಳ ಒಂದು ಬೃಹತ್ ಕಟೌಟನ್ನು ಹಾಕಲಾಗಿದೆ.
ಯಾರೇ ಅದು ವರ್ಡ್ ಕೊಟ್ಟಿದ್ದಾರೆ ಜನಾಂದೋಲನ ಅಂತೇಳಿ? ಸರ್ಕಾರ ಅವ್ರ ಕೈಯಲ್ಲಿದೆ, ಎಲ್ಲ ಸಿಸ್ಟಮ್ ಅವ್ರ ಕೈಯಲ್ಲಿದೆ. 14 ತಿಂಗಳು ನಿದ್ದೆ ಮಾಡಿದಾರ. ಆಮೇಲೆ ಹೋದ ಸರ್ಕಾರಗಳ್ದಾಗ ಭ್ರಷ್ಟಾಚಾರ ಮಾಡಿದಾರ ಅಂತ ಹೇಳ್ತಾರೆ. ಮತ್ತು ಅಪೋಸಿಷನ್ ನೀವೇ ಇದ್ರಲ್ಲ, ಕಾಂಗ್ರೆಸ್ ಪಾರ್ಟಿನೇ ಇತ್ತಲ್ಲ, ಅವಾಗೂ ನಿದ್ದೆ ಮಾಡಿದ್ದೀರಾ?
ಈ ಮೊದಲ ಬಾರಿಗೆ ಆಡಳಿತ ಪಕ್ಷ ನಿಮ್ಗಿಂತ ಎರಡೆರಡು ದಿನ ಮುಂದೆ ನೀವು ಹೋಗ್ತಕ್ಕಂಥ ಪಾದಯಾತ್ರೆ ರೂಟ್ನಲ್ಲೇ ಈ ಒಂದು ಜನಾಂದೋಲನ ಮಾಡ್ತಿದಾರಲ್ಲ, ಏನು ಅಂತ?
ಅದಕ್ಕೆ ಕೇಳಿ, ಭ್ರಷ್ಟಾಚಾರ ವಿರುದ್ಧ ಜನಾಂದೋಲನ ಯಾರು ಮಾಡಬೇಕು? ನಾವು ವಿರೋಧ ಪಕ್ಷದವ್ರು ಮಾಡಬೇಕು. ಅದು ನಾವು ಮಾಡ್ತಾಯಿದ್ದೀವಿ. ದೇವೇಗೌಡರು ಹಿಂದೆ ಎಲ್ಲ ಎನ್ಕ್ವೈರಿಗಳು ಫೇಸ್ ಮಾಡೇ ಪ್ರಧಾನಿಗಳಾಗಿ ಬಂದಿದ್ದು ಗೊತ್ತಾಯ್ತು. ಇದೇನು ಹೊಸದಲ್ಲ ಇದು ಅವರಿಗೆ. ಇವ್ರಿಗೆ ಯಾಕೆ ಈಗ ನಿದ್ದೆ ಎದ್ದೆ ಕಣ್ಣಿಗೆ ಎದ್ದು ಇವಾಗ ಎದ್ದಿದ್ದಾರೆ ಹೇಳಿ?
ಪಾದಯಾತ್ರೆಯಿಂದ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ನಡುಕ ಭಯ ಉಂಟಾಗಿದೆ ಅಂತ ಅನ್ಸುತ್ತಾ ನಿಮಗೆ?
ಅದು ನಡಕ ಮಾಡಿದ ಮೇಲೆ ಅವರು ಅಷ್ಟು ದೊಡ್ಡ ಜಾತ್ರೆ ಮಾಡತ್ತಾರೆ. ಇಲ್ದವ್ರು ಅವ್ರು ಯಾಕೆ ಆರಾಮ್ ಸರಿ ಮೂರನೇ ಮಾಡಿದಲ್ಲಿ ಕೂಡ್ತಿರು? ಬರೀ ಒಬ್ರಿಗೆಲ್ಲ ಎಲ್ಲ ಇಡೀ ಕ್ಯಾಬಿನೆಟಿಗೆ ನಡಕ್ ಹುಕ್ಕ ಇದೆ. ಜೋಡ್ ಎತ್ತುಗಳು ಇವತ್ತು ಹೊರಟವ. JDS BJP ಇದು ಯಶಸ್ವಿಯಾಗಿ ಮುಂದುವರಿತು.
ಸಿದ್ದರಾಮಯ್ಯ ಅವರ ವಿರುದ್ಧದ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ನಾಯಕರ ಒಂದು ಪಾದಯಾತ್ರೆ 7ನೇ ದಿನಕ್ಕೆ ಕಾಲಿಟ್ಟಿದೆ. ಹತ್ತತ್ರ ಮೈಸೂರಿನ ಸಮೀಪಿಸ್ತಾ ಇದ್ದಾರೆ. ಈಗ ಮಾಜಿ ಸಚಿವರಾದಂತಹ ಬಂಡೆಪ್ಪ ಕಾಶೆಂಪೂರ್ ಅವರು ನಮ್ಮೊಟ್ಟಿಗಿದ್ದಾರೆ, ಮಾತಾಡಿಸ್ತೀನಿ. ಸರ್ ನಮಸ್ಕಾರ. ಇವತ್ತು ಜನಾಂದೋಲನ ಸಮಾವೇಶದ ಮುಖ್ಯ ದ್ವಾರದಲ್ಲಿ ಎಚ್.ಡಿ. ದೇವೇಗೌಡರವರು ಮತ್ತು ಅವರ ಕುಟುಂಬದವರು ಮಾಡಿರ್ತಕ್ಕಂಥ ಮೂಡಾದ ಹಗರಣ ಪಡೆದಿರ್ತಕ್ಕಂಥ ನಿವೇಶನಗಳ ಒಂದು ಬೃಹತ್ ಕಟೌಟನ್ನು ಹಾಕಲಾಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ನೋಡ್ರಿ, ಮೊಟ್ಟ ಮೊದಲು ಕಾಂಗ್ರೆಸ್ನವರಿಗೆ ಸರ್ಕಾರ ಬಂದು 14 ತಿಂಗಳಾಯಿತು. ಯಾರೇ ಅದು ವರ್ಡ್ ಕೊಟ್ಟಿದ್ದಾರೆ ಜನಾಂದೋಲನ ಅಂತೇಳಿ? ಸರ್ಕಾರ ಅವ್ರ ಕೈಯಲ್ಲಿದೆ, ಎಲ್ಲ ಸಿಸ್ಟಮ್ ಅವ್ರ ಕೈಯಲ್ಲಿದೆ. 14 ತಿಂಗಳು ನಿದ್ದೆ ಮಾಡಿದಾರ. ಆಮೇಲೆ ಹೋದ ಸರ್ಕಾರಗಳ್ದಾಗ ಭ್ರಷ್ಟಾಚಾರ ಮಾಡಿದಾರ ಅಂತ ಹೇಳ್ತಾರೆ. ಮತ್ತು ಅಪೋಸಿಷನ್ ನೀವೇ ಇದ್ರಲ್ಲ, ಯಾರಿದ್ರು? ಕಾಂಗ್ರೆಸ್ ಪಾರ್ಟಿನೇ ಇತ್ತಲ್ಲ, ಅವಾಗೂ ನಿದ್ದೆ ಮಾಡಿದ್ದೀರಾ? ಇವತ್ತು ನಾವು ನಿಮ್ಮ ಹಗರಣಗಳು ತೆಗೆದ ಮೇಲೆ ನೀವು ನಮಗೆ ಹೆದರ್ಸ್ಲ ಕಡೆಯಿಂದ ಇವೆಲ್ಲ ಬಿಡ್ತೀರ. ಇಲ್ಲಿ ಯಾರು ಹೆದರೋರಿಲ್ಲ. BJP JDS ಭಾಳ ಇದ್ರನಿಂದ ಏನದಲ್ಲ ಈ ಹೋರಾಟ ಸ್ಟಾರ್ಟ್ ಮಾಡಿದೆ. ಇದಕ್ಕೆ ಹಂತಕ್ಕೆ ಏನದಲ್ಲ ಒಯ್ದು ಬಿಡ್ತೀವಿ. ನೋಡ್ರಿ, ಅವ್ರಿಗೆ ಬೇರೆ ಇದನ್ನೇ ಇಲ್ಲಲ್ಲ. ಈ ದೇವೇಗೌಡರಿಗೆ ಕುಮಾರಸ್ವಾಮಿಗೆ ಏನು ಇದು ಮೊದಲನೇದಲ್ಲ. ದೇವೇಗೌಡರು ಹಿಂದೆ ಎಲ್ಲ ಎನ್ಕ್ವೈರಿಗಳು ಫೇಸ್ ಮಾಡೇ ಪ್ರಧಾನಿಗಳಾಗಿ ಬಂದಿದ್ದು ಗೊತ್ತಾಯ್ತು. ಇದೇನು ಹೊಸದಲ್ಲ ಇದು ಅವರಿಗೆ. ಇವ್ರಿಗೆ ಯಾಕೆ ಈಗ ನಿದ್ದೆ ಎದ್ದೆ ಕಣ್ಣಿಗೆ ಎದ್ದು ಇವಾಗ ಎದ್ದಿದ್ದಾರೆ ಹೇಳಿ? ನಾವು ಅಕಸ್ಮಾತ್ ತೆಗಿತಿದ್ದಿಲ್ಲ ಅಂದ್ರೆ ಇವ್ರು ಮುಚ್ಚಿಡ್ತೀರಾ? ಅಂದರೆ ಎಲ್ಲೋ ಒಂದು ಕಡೆ ನಮಗೆ ನಂಬಲ್ಲಿ ಏನೋ ಹಾವಿದೆ ಹಾವಿದೆ, ಏನೂ ಇಲ್ಲ, ಇಲ್ಲಿ ಖಾಲಿ ಡಬ್ಬ ಇಟ್ಕೊಂಡು ಹೊಂಟವ್ರೆ ಅವ್ರು ಕಾಂಗ್ರೆಸ್ನವರು, ಗೊತ್ತಾಯ್ತಾ?
ಪಕ್ಷಗಳೇನೋ ಒಂದು ಚಳುವಳಿಯನ್ನು ಮಾಡ್ತಕ್ಕಂಥದ್ದು, ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಪಾದಯಾತ್ರೆ ಮಾಡ್ತಕ್ಕಂಥದ್ದನ್ನು ನೋಡಿದ್ದೀವಿ. ಆದರೆ ಇಲ್ಲಿ ಈ ಮೊದಲ ಬಾರಿಗೆ ಆಡಳಿತ ಪಕ್ಷ ನಿಮ್ಗಿಂತ ಎರಡೆರಡು ದಿನ ಮುಂದೆ ನೀವು ಹೋಗ್ತಕ್ಕಂಥ ಪಾದಯಾತ್ರೆ ರೂಟ್ನಲ್ಲೇ ಈ ಒಂದು ಜನಾಂದೋಲನ ಮಾಡ್ತಿದ್ದಾರಲ್ಲ, ಏನು ಅಂತ?
ಅದಕ್ಕೆ ಕೇಳಿಯ, ಅದಕ್ಕೆ ಹೇಳಿದೆ, ಆ ಯಾರು ಐಡಿಯಾ ಕೊಟ್ಟಿದಾರ? ಅದು ನೋಡಿ, ಭ್ರಷ್ಟಾಚಾರ ವಿರುದ್ಧ ಜನಾಂದೋಲನ ಯಾರು ಮಾಡಬೇಕು? ನಾವು ವಿರೋಧ ಪಕ್ಷದವ್ರು ಮಾಡಬೇಕು. ಅದು ನಾವು ಮಾಡ್ತಾಯಿದ್ದೀವಿ. ಅದು ಏನಾದ್ರು ಬೇರೆ ಹೆಸರ ಇಡಬೇಕಾಗಿತ್ತು, ಅದೂ ಇವ್ರಿಗೆ ಗೊತ್ತಿಲ್ಲ, ಗೊತ್ತಾಯ್ತಾ? ಹಂಗಾಗಿ ಅವ್ರು ಬರೀ ಡೈವರ್ಷನ್ ಟ್ಯಾಕ್ಟಿಕ್ಸ್ನಲ್ಲಿ ಹೊಂಟ್ರ. ನಾವು ಯಾನ್ ಸಬ್ಜೆಕ್ಟ್ ತೊಗೊಂಡು ಸರ್ಕಾರಕ್ಕೆ ಇಕ್ಕಟ್ಟಿನಲ್ಲಿ ಸಿಕ್ಕಾಕಿದ್ದೀವಿ, ಹಾಂ 100% ಇದೆ, ಗೊತ್ತಾಯ್ತಾ? ಆ ಸರ್ಕಾರನಲ್ಲಿ ಇಕ್ಕಟ್ಟಿನಲ್ಲಿ ಏನಿದೆಲ್ಲ ಅದಕ್ಕೆ ಡೈವರ್ಟ್ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಹೊಂಟವ್ರೆ.
ಪಾದಯಾತ್ರೆಯಿಂದ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ನಡುಕ ಭಯ ಉಂಟಾಗಿದೆ ಅಂತ ಅನ್ಸುತ್ತಾ ನಿಮಗೆ?
ಅದು ನಡಕ ಮಾಡಿದ ಮೇಲೆ ಅವರು ಅಷ್ಟು ದೊಡ್ಡ ಜಾತ್ರೆ ಮಾಡತ್ತಾರೆ. ಇಲ್ದವ್ರು ಅವ್ರು ಯಾಕೆ ಆರಾಮ್ ಸರಿ ಮೂರನೇ ಮಾಡಿದಲ್ಲಿ ಕೂಡ್ತಿರು. ಇವತ್ತು ರಾಜ್ಯದಲ್ಲಿ ಏನದಲ್ಲ ಅಷ್ಟೊಂದು ಪ್ರವಾಹ ಬಂದು ಜನ ಏನದಲ್ಲ ಸಂಕಷ್ಟದಲ್ಲಿಲ್ಲ, ಅಲ್ಲಿ ಹೋಗ್ಲಿಕ್ಕೆ ಯಾರ ಮಂತ್ರಿಗಳಿಗೆ ಟೈಮ್ ಇಲ್ಲ. ಅಷ್ಟು ಮಂದಿ ಈ ಜನಾಂದೋಲನಕ್ಕೆ ಬರ್ತಾವ್ರೆ. ಎದ್ರ ಕಡೆಯಿಂದ ಏನು ಸಾಧಿಸ್ಲಕ್ಕೆ ಹೊಂಟಾರ ಹೇಳ್ರಿ? ಬರೀ ಒಬ್ರಿಗೆಲ್ಲ ಎಲ್ಲ ಇಡೀ ಕ್ಯಾಬಿನೆಟಿಗೆ ನಡಕ್ ಹುಕ್ಕ ಇದೆ
ಕುಮಾರಸ್ವಾಮಿ ಅವ್ರ ವಿಚಾರನೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ ನಿನ್ನೆ DK Shivakumar ಅವರು. ಅವರು CM ಆಗಿದ್ದಾಗ ಈಗಾಗಲೇ ಲೋಕಾಯುಕ್ತ ಅವರಿಗೆ ಅಪೀಲ್ ಮಾಡಿ 10 ತಿಂಗಳಾಗಿದೆ, ಇನ್ನೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ಅಂತೇಳಿ ನಿನ್ನೆ DK Shivakumar ಅವರು ಹೇಳಿದ್ದಾರೆ ಮೀಡಿಯಾದಲ್ಲಿ.
ನೋಡಿ. ನಾನು ನಾನು ಈಗ ನೋಡಿ, ಇವೆಲ್ಲ ನಾವು ಅವ್ರದ್ದು ಹಗರಣಗಳು ತೆಗೆದ ಮ್ಯಾಗೆ ಇವು ಒಂದು ಒಂದು ನಮ್ಮ ಇದು ಡೈವರ್ಷನ್ ಮಾಡೋ ಕಡೆಯಿಂದ ಇದು ಎಲ್ಲ ಮಾಡ್ತಾ ಇದ್ದಾರೆ. ಯಾವುದ್ರಲ್ಲಿ ಉರುಳಿಲ್ಲ, ಗೊತ್ತಾಯ್ತಾ? ಹಾಗಾಗಿ ಇದು ನಮ್ಮದೇನು ಇವತ್ತು ಜೋಡೆತ್ತುಗಳು ಇವತ್ತು ಹೊರಟವ, JDS BJP ಇದು ಯಶಸ್ವಿಯಾಗಿ ಮುಂದುವರಿತು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬಂಡೆಪ್ಪ ಕಾಶೆಂಪೂರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವೀರೇಶ್ ಜೊತೆ ರಾಘವೇಂದ್ರ, GoodNews Kannada, Srirangapatna.
ಇದು ಮಾನವೀಯ ಸಂದೇಶದ ಜನವಾಹಿನಿ.